ಕಣ್ಣು ಮುಂದೆ ಇವರೇ ದೇವ್ರು, ಎಲ್ಲಾ ರೀತಿಲೂ ದೇವ್ರು ಇವರೇ.
ಬೈಯರ್ ನಾನೇ.
ಎಲ್ಲದಕ್ಕೂ ಇವರೇ.
ಬೈಯರ್ ನಾವೇ, ಬೈಯರ್ ನೀವಾ?
4 ಅವರ್ ನಿಂತ ಆಮೇಲೆ ಬಂದರೆ.
ಎಲ್ಲ ಅವ್ರ ಮೇಲೆ ಬಿಟ್ಟೆ ಬಿಡಿದ್ರೆ ಎರಡು ಕೈ ಬಿಟ್ಟಿದ್ರೆ ನಾನು ಆವಾಗ ಸುಮ್ಮನೆ.
ಬಂದವರೆಲ್ಲ ಲೇಟ್ ನಾವೇ. ಈಗ ನೋಡಿ, ಈಗ ಟೈಮ್ ಎಷ್ಟು? ಟೈಮ್ ಎಷ್ಟಪ್ಪ? 4:35. ಬೆಳಿಗ್ಗೆ 10:15 ಬಂದ ನಾನು.
ಮಾತಾಡೋದವ್ರು ಅಲ್ಬೋದು.
ಏನೇ? 4:35. ಈಗ 10:15 ಬಂದಿತ್ತ ನಾನು. ನೀರೇ ಕುಡಿದಿಲ್ಲ, ಇನ್ನುವೇ ಊಟನೇ ಮಾಡಿಲ್ಲ. ಏನ್ ಗೊತ್ತಾ? ನೋಡಿ ತಪ್ಪ, ಇವರು ಎಲ್ಲಿಂದೆಲ್ಲ ಬರ್ತಾರೆ ನೋಡಿ. ಇವನು ನನ್ನೇ ದೇವರು ಅಂತಾನೆ. ನಮ್ಮ ಆಸೆ ಏನ್ ಗೊತ್ತಾ? ನಾವು ನಾಲ್ಕು ಜನ ಸಂಪಾದನೆ ಮಾಡೋದು ದೊಡ್ಡ ವಿಷಯ ಅಲ್ಲ, ನಾಲ್ಕು ಜನ ಸಂಪಾದನೆ ಮಾಡ್ಬೇಕು. ನೋಡಿ, ಎಷ್ಟು ಜನ ಖುಷಿಯಾಗಿ ಹೋದ್ರು, ಎಷ್ಟು ಜನ ಕೈ ಬಂದ್ಬಿಡ್ತು, ಎಷ್ಟು ಜನ ಕಾಲ್ ಬರ್ತು. ನಾವಲ್ಲ.
ಅಪ್ಪ ಅಂದಾರ, ಬಾಯಿಲ್ದಾರ ಮಾತಾಡಿ ಹೋದ್ರು.
ಮಾತಾಡೋದ್ರು.
ನಮ್ಮೂರ ಜಗಳೂರ.
ಹ್ಞೂ ಸ್ವಾಮಿ, ತಾಯಿ ಅಲ್ಲಿಂದ ಇಳಿದು ಬರಲ್ಲ. ಆ ರೂಪದಲ್ಲಿ ನಿಮ್ಮನ್ನ ನೀವೇ ದೇವರು.
ನಾವು ದೇವರಲ್ಲ, ನಾವು ಇವರು ಕಾಂಪೌಂಡ್ರು, ಅವರು ಡಾಕ್ಟ್ರು, ಹಾಸ್ಪಿಟ್ಲು.
ನೀವೇ ದೇವರು.
ನಮಗ್ ಸಮಾಧಾನ ನೀವೇ.
ಕಾಣ್ತಾರ ದೇವ್ರು ನೀವು.
ನೀವೇ ನಮಗ್ ದೇವ್ರ ಸರ್.
ದೇವರಲ್ಲ ನೀವು, ಅನ್ನ ಕೊಡ ತಿಂತೀವಿ ನಾವು. ನಾವು ಮನುಷ್ಯರೇ. ನಾವು ಹೇಳ್ತೀನಿ, ನಾನೇನು ಯಾರು ತೋಷಣ ಅವಶ್ಯಕತೆ ಇಲ್ಲ. ನಮಗೆ ಏನ್ ಪುಣ್ಯ ಸಿಕ್ಕಿತ್ತೆ? ನಿಮ್ ಬಯ್ಯ ಪುಣ್ಯ, ಆ ತಾಯಿ ತೊಳೆಯ ಪುಣ್ಯ.
ಆಶೀರ್ವಾದ ಸಿಕ್ಕರೆ ಅದೇ ನಮಗೆ.
ನೀವು ನಮ್ಮನ್ನ ಮುಟ್ಟಿದ್ರೆ ನಮ್ಗೆ ಅದೇ ಒಂದು ಖುಷಿ.
ಅಲ್ವಾಗಬೇಕು, ಅಲ್ವಾಗಬೇಕು.
ಮಮ್ಮಿ, ಯಾವ ಮನೆ
ದೇವರು ನಿಮ್ಮ ಹತ್ರ ಇದಾರೆ, ನಮ್ಮಮ್ಮ ನಿಮ್ಮ ಹತ್ರ ಅವ್ರೆ.
ಮಮ್ಮಿ.
ನಿಮ್ ಕೈ ನಾವು ಮುಟ್ಟಿದ್ರೆ ನಮ್ಮನ್ನ ನಾವು ಪುಣ್ಯವಂತರಾಗಿ.
ಯಾರ ಮೊನ್ನೆ ಸೀರೆ ಕೂಡ ಮುಟ್ತಾರೆ ಅಂತ ಮೆಸೇಜ್. ಮಮ್ಮಿ, ಹೆಂಗ್ ನಿಮ್ಮ ಮುಟ್ಟಂಗಿಲ್ಲ ಮಮ್ಮಿ ನಾನು.
ನಾವು ದಿನಾ ನೋಡ್ತೀನಿ, ದಿನಾ ನೋಡ್ತೀನಿ. ಗ್ರೂಪ್ ಅಲ್ಲಿ ದಿನಾ ಬರುತ್ತೆ ಅಮ್ಮಂದು ಎಲ್ಲ.
ಇಷ್ಟೇ ಮುಟ್ತೀನಿ ಮಮ್ಮಿ, ಯಾರು ಬೇಡ ಮೆಸೇಜ್ ಮಾಡ್ಬಿಡ್ತಾರೆ.
ಅಷ್ಟೇ ಮುಟ್ಟೋದು.
ಹೇಳಿ ಆಶೀರ್ವಾದ ತಗೋ.
ಸಿಗದೆ ನಮಗೆ ಅದೇ.